ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ನಿ, ಇವತ್ತಿನ ವಿಷಯ ಬಗ್ಗೆ ಚರ್ಚೆ ಮಾಡ್ತೀನಿ. ಇವತ್ತು breaking news ಬಂದೆ, ನಮ್ಮ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಸಂಕಷ್ಟ, ಯಾವ ರೀತಿಯಾಗಿ ಸಂಕಷ್ಟ ಇದೆ ಹಾಗೆ ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಹಾಗೇನೇ ಸಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಬಿಡ್ತಾ ಇರ್ತೀವಿ. ಸ್ನೇಹಿತರೆ, ಇವತ್ತು ನಮ್ಮ ಆರ್ ಸಿ ಬಿ ತಂಡ ಮುಂಬೈ ವಿರುದ್ಧ ಮುಂಬೈನ ವಾಂಖೆಡೆ ಸ್ಟೇಡಿಯಂನಲ್ಲಿ ಸೋತ ನಂತರ ಮತ್ತೆ ಬೆಂಗಳೂರಿಗೆ ತಲುಪಿದ್ದಾರೆ. ಈ ಬೆಂಗಳೂರಿಗೆ ಬಂದ ನಂತರ ನಮ್ಮ ಆರ್ ಸಿ ಬಿ ತಂಡ ತಂಡಕ್ಕೆ ಮೊದಲನೇ ದೊಡ್ಡ ಸಂಕಷ್ಟ ಏನಪ್ಪ ಅಂದರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಮ್ಯಾಕ್ಸ್ವೆಲ್ ಅವರು ಬಿಗ್ ಆಲ್ರೌಂಡರು. ಕಳೆದ ಪಂದ್ಯದಲ್ಲಿ ಬ್ಯಾಟಿಂಗ್ನಲ್ಲಿ ಏನು ಪರ್ಫಾರ್ಮೆನ್ಸ್ ತೋರಿಲ್ಲ. ಇವರು ಬಾಲಿಂಗ್ನಲ್ಲಿ ಒಂದೆರಡು ವಿಕೆಟ್ ತೆಗೆದ್ರು ಕೂಡ ಒಂದು ಅದ್ಭುತವಾದಂಥ ಬ್ಯಾಟರು, ಮ್ಯಾಚ್ ಫಿನಿಷರು ಯಾರು ನಮ್ಮ ಮ್ಯಾಕ್ಸ್ವೆಲ್ ಅವರು. ಈ ಮ್ಯಾಕ್ಸ್ವೆಲ್ ಅವರು ಕಳೆದ ಪಂದ್ಯದಲ್ಲಿ ಅಂದರೆ ಮುಂಬೈಗಿಂತ ಮುಂಚೆನೇ ಒಂದು ಕೈಗೆ ಇಂಜುರಿ ಆಗಿತ್ತು. ಆದ ಕಾರಣ ಮುಂಬೈ ವಿರುದ್ಧ ಆಡುವ ಸಂದರ್ಭದ ಸಂದರ್ಭ ಮತ್ತೆ ಇಂಜುರಿ ಆಗಿದ್ದ ಕಾರಣಕ್ಕಾಗಿ ಮತ್ತೆ ಮ್ಯಾಕ್ಸ್ವೆಲ್ ಅವರು ರೂರಲ್ ಆಗಿ ಔಟ್ ಆಗಿದ್ದಾರೆ. ಒಂದೆರಡು ಪಂದ್ಯ ಮಾತ್ರ ಹೊರಗಡೆ ಹೋಗ್ತಾರೆ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಇವತ್ತು breaking news ಕೂಡ ಬಂದಿದೆ. ಮ್ಯಾಕ್ಸ್ವೆಲ್ ಅವರು ಆರ್ ಸಿ ಬಿ ಕಡೆಯಿಂದ ಮುಂದಿನ ಪಂದ್ಯದ ಪಂದ್ಯದಲ್ಲಿ ಒಂದು ಆಡಲ್ಲ ಅಂತ ಒಂದು breaking news ಕೂಡ ಬರ್ತಾ ಇದೆ. ಇವಾಗ ಮುಂದಿನ ಪಂದ್ಯ ನಾವು ಹದಿನೈದನೇ ತಾರೀಕಿಗೆ ಆಡ್ತೀವಿ, ಎಸ್ ಆರ್ ಎಚ್ ವಿರುದ್ಧ, ಹೈದರಾಬಾದ್ ಎಸ್ ಆರ್ ಎಚ್ ವಿರುದ್ಧ ಆಡ್ತೀವಿ. ಈ ಪಂದ್ಯ ನಮಗೆ ಇಂಪಾರ್ಟೆಂಟ್ ಆದಂಥ ಪಂದ್ಯ. ಈಗಾಗಲೇ ನಮ್ಮ ಆರ್ ಸಿ ಬಿ ತಂಡ ಆರು ಪಂದ್ಯದಲ್ಲಿ ಐದು ಸೋಲು ಅನುಭವಿಸಿ ಸ್ನೇಹಿತರೆ. ಇವಾಗ ಮುಂದೆ ಇರೋದು ನಮ್ಮ ಆರ್ ಸಿ ಬಿ ತಂಡಕ್ಕೆ ಕೇವಲ ಎಂಟು ಪಂದ್ಯ ಮಾತ್ರ. ಎಂಟು ಪಂದ್ಯಗಳಲ್ಲಿ ಬರೋಬ್ಬರಿ ಏಳು ಪಂದ್ಯ ಗೆಲ್ಲಬೇಕಾಗುತ್ತೆ. ಎಲ್ಲಕ್ಕೆಲ್ಲನೂ ಗೆಲ್ಲಬೇಕಾದ್ರೆ ಇದಕ್ಕೊಂದು ಒಂದು ಕೊನೆಯ ಅವಕಾಶ ಅಂತ ಹೇಳ್ಬೋದಾಗಿದೆ. ಯಾಕಂದರೆ ಡೂಪ್ಲೆಸಿಸ್ ಅವರು ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿ ಒಬ್ಬರೇ ಆಡಿದ್ರೆ ನಾವು ಗೆಲ್ಲಲ್ಲ, ಎಲ್ಲರೂ ಕೂಡ ಪ್ರದರ್ಶನ ಕೊಟ್ಟರೆ ನಾವು ಗೆಲ್ತೀವಿ ಅಂತ ಕೂಡ ಒಂದು ಒಂದು ಸಂದರ್ಭದಲ್ಲಿ ಹೇಳಿ ಹೇಳಿದ್ದಾರೆ. ಏನಂತೀರಿ ಅಂದ್ರೆ ನಮ್ಮ ಮ್ಯಾಕ್ಸ್ವೆಲ್ ಬದಲಿಗೆ ಇನ್ಯಾರು ಬರ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದರೆ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೊಂಡ್ರೆ ಮುಂದಿನ ಬಾಯ್ ಬಾಯ್, ಟೇಕ್ ಕೇರ್.